ಸುಂದರ ನಟ ಜಾಕಿ ಶ್ರಾಫ್ ಮಗ ಟೈಗರ್ ಶ್ರಾಫ್ ಸಹ ಅಷ್ಟೇ ಅಟ್ರಾಕ್ಟಿವ್ ಕಲಾವಿದ. ಫಿಟ್ನೆಸ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುವ ಈ ಸಿಕ್ಸ್ ಪ್ಯಾಕ್ ನಟ ಇವತ್ತಿಗೂ ಯುವ ಜನತೆಯ ಅಚ್ಚುಮೆಚ್ಚು. 2014ರಲ್ಲಿ ರಿಲೀಸ್ ಆದ ಹೀರೋಪಂತಿ ಸಿನಿಮಾ ಮೂಲಕ ಬಾಲಿವುಡ್ ಪ್ರವೇಶಿಸಿದ ಟೈಗರ್ ಶ್ರಾಫ್ ವಿವಿಧ ಬ್ರ್ಯಾಂಡ್ಗಳ ರಾಯಭಾರಿಯೂ ಹೌದು. ಸದಾ ಎನರ್ಜೆಟಿಕ್ ಆಗಿರುವ ಈ ನಟನ ಜನ್ಮದಿನ ಮಾರ್ಚ್ 2. ಬಾಲಿವುಡ್ ಬಳಗದಿಂದ ಶುಭಾಶಯಗಳ ಮಹಾಪುರವೇ ಹರಿದು ಬರ್ತಾ ಇದೆ. ಅವರ ಬಳಿ ಈಗ ಎಷ್ಟು ಆಸ್ತಿ ಇದೆ ಗೊತ್ತಾ? ಇಲ್ಲಿದೆ ನೋಡಿ ಒಂದು ಲೆಕ್ಕಾಚಾರ. 2023ರ ವರದಿ ಪ್ರಕಾರ ಟೈಗರ್ ಶ್ರಾಫ್ ಅವರು ಒಟ್ಟು ಆಸ್ತಿ 250 ಕೋಟಿ ರೂಪಾಯಿ. ಇತ್ತೀಚಿನ ವರ್ಷಗಳಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ಏರಿಕೆಯಾಗಿದೆ. ಇದರಲ್ಲಿ ಬಹುತೇಕ ಹಣವನ್ನ ಅವರು ಗಳಿಸಿದ್ದು ನಟನೆಯಿಂದಲೇ. ಟೈಗರ್ ಶ್ರಾಫ್ ಅವರು ಪ್ರತಿ ಚಿತ್ರಕ್ಕೆ 20 ಕೋಟಿ ರೂಪಾಯಿ ಸಂಭಾವನೆ ಪಡಿತಾರಂತೆ. 34 ವರ್ಷದ ಟೈಗರ್ ಶ್ರಾಫ್ ಫಿಟ್ನೆಸ್ ನತ್ತ ಹೆಚ್ಚು ಗಮನ ಕೊಡ್ತಾರೆ. ಫುಟ್ಬಾಲ್, ಬಾಸ್ಕೆಟ್ಬಾಲ್ ಸಹ ಅವರಿಗೆ ಇಷ್ಟ. ಮಾಸ್ ಕಮ್ಯುನಿಕೇಶನ್ ಕ್ಷೇತ್ರದಲ್ಲಿ ಡಿಗ್ರಿ ಪಡೆದಿದ್ದಾರೆ. ಕೋಟಿಗಟ್ಟಲೆ ಆಸ್ತಿ ಹೊಂದಿರುವ ಟೈಗರ್ ಶ್ರಾಫ್ ಸದ್ಯಕ್ಕೆ ಭಾರತದ ಅತ್ಯಂತ ಎಲಿಜಿಬಲ್ ಬ್ಯಾಚುಲರ್. ಅವರೀಗ ಬಡೇಮಿಯಾ ಚೋಟೆಮಿಯಾ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈ ಚಿತ್ರ ಈದ್ ಪ್ರಯುಕ್ತ ಏಪ್ರಿಲ್ 11ರಂದು ರಿಲೀಸ್ ಆಗಲಿದೆ.